ಇವತ್ತಿನ ದಿನ ಏನು ನಮ್ಮ ಮೇಲಿ ಮೇಲೇರಿ ಗ್ರಾಮಕ್ಕೆ ಒಂದು ಜ್ಞಾಪಕ ಇರುವಂತ ಒಂದು ದಿನ ಎಲ್ಲಾ ಜನರಲ್ಲೂ ಸಹ. ಯಾಕಂದ್ರೆ ನಾನು ನಮ್ಮ ಆಲಂಗೂರು ಶ್ರೀರಾಮನ ಜೊತೆಯಲ್ಲಿ ಬಂದಿದ್ದೆ ಅವಾಗ, ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ ಬಂದಿದ್ದೆ. ಬಹುಶಃ ಮೇಲೇರಿ ಅಂದ್ರೆ ಅವ್ರಿಗೂ ತುಂಬಾ ಇಷ್ಟಾನೆ. ಯಾಕಂತಂದ್ರೆ ಮೇಲೇರಿ ಗ್ರಾಮ ಜನತಾ ಪಕ್ಷದ ಭದ್ರಕೋಟೆ. ಹೌದೌದು, ಈ ಕೆಲವ್ರು ಹೇಳ್ತಾ ಇದ್ರು ಇಲ್ಲಿ ಬಂದು ಎಷ್ಟು ಸುತ್ತಾಡಿದ್ರು ಕಾಂಗ್ರೆಸ್ ಗೋಟಾಕಲ್ಲ, ಇಲ್ಲಿ ಇವರೇ ಅಲ್ದರೆ ತಾಲಿಬಾನ್ ಅಲ್ದರೆ ಹೇಗೆ ಇದೆ ಅಂತ ಹೇಳ್ಬಿಟ್ಟು ನಂಗೆ ನಾನು ಕೇಳಿಸ್ಕೊಂಡಿದ್ದೀನಿ ಮಾತಾಡಿ. ಬಹುಶಃ ಆ ಒಂದು ದಿನ ಇವತ್ತು ದಿನ ಒಳ್ಳೆ ದಿನ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಆಲಂಗೂರು ಶ್ರೀನಣ್ಣವರಾದ್ಮೇಲೆ ನಮ್ಮ ಶಾಸಕರು. ಅವ್ರಿಗೆ ಬಹುಶಃ ನಾನು ಅವ್ರ ಮುಂದೆ ಹೇಳುವಂಥದ್ದಲ್ಲ, ನಮ್ಮ ಏನಾದ್ರು ಸರ್ಕಾರ ಇದ್ದಿದ್ರೆ ಸರ್ಕಾರ ಇದ್ದಿದ್ರೆ ಬಹುಶಃ ಒಂದು ಅತಿ ಇಪ್ಪತ್ತು ವರ್ಷಗಳ ಒಂದು ಸುಸೂತ್ರವಾದ ಒಂದು ಒಂದು ಅಭಿವೃದ್ಧಿಯನ್ನ ಮಾಡುವಂತ ಒಂದು ಶಕ್ತಿ ಅವರಲ್ಲಿತ್ತು. ಬಹುಶಃ ಕಾರಣಾಂತರಗಳಿಂದ ನಮ್ಮ ಸರ್ಕಾರ ಇಲ್ಲ. ಸರ್ಕಾರ ಇಲ್ಲದಿದ್ರು ಸಹ ಬೆಳಿಗ್ಗೆಯಿಂದನೂ ತಾವು ನೋಡ್ತಾ ಇದ್ದೀರಿ ಮಾಧ್ಯಮ ಮಿತ್ರರೆಲ್ಲರೂ, ಬೆಳಿಗ್ಗೆಯಿಂದನೂ ಸುಮಾರು ಒಂದು ಏಳೆಂಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬಂದಿರತಕ್ಕಂಥದ್ದು. ಯಾವಾಗ್ಲೂ ಹೇಳ್ತಿದ್ರು ಇನ್ನೂ ಹದಿಮೂರು ಕೋಟಿ ನಿನ್ನೆ ಅಪ್ರೂವಲ್ ಆಗಿದೆ ಅಂತ ಹೇಳ್ಬಿಟ್ಟು ರಸ್ತೆಗಳಿಗೆ. ಬಹುಶಃ ಇನ್ನು ನಾಳೆ ನೆಕ್ಸ್ಟ್ ಬೈರಕೂರು ಹೋಬಳಿ, ದುಗ್ಸಂದ್ರ ಹೋಬಳಿ, ಸುಮಾರು ಎಲ್ಲ ಹೋಬಳಿಗಳು ಸಹ ಇನ್ನ ಮುಂದಿನ ಒಂದು ಪೂಜೆಗಳನ್ನು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಚರ್ಚೆ ಮಾಡ್ಕೊ ಬಂದ್ವಿ. ದೇವರು ಇನ್ನೂ ಅವರಿಗೆ ಹೆಚ್ಚಿನ ಒಂದು ಅಧಿಕಾರ ಕೊಡ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕ ರಘುಪತಿ ರೆಡ್ಡಿ ಅವರು, ನಮ್ಮ ಜಗದೀಶ್ ಅವರು, ನಮ್ಮ ವೆಂಕಟರಾಮೇಗೌಡರು, ಅದೇ ರೀತಿ ನಮ್ಮ ಅಧ್ಯಕ್ಷಣೀಯರಾದಂತ ಶಶಿಕಲಮ್ಮನವರು, ನಮ್ಮ ಡಿ ಎಂ ಅವರು, ನಮ್ಮ ಲಕ್ಷ್ಮಣ್ ಅವರು, ನಮ್ಮ ನಾಗರಾಜಣ್ಣವರು ಅಧ್ಯಕ್ಷರು, ಡೈರಿ ಅಧ್ಯಕ್ಷರು, ಮತ್ತೆ ನಮ್ಮ ಉದ್ನೂರು ವೆಂಕಟೇಶ್ ಅವರು, ಇನ್ನೂ ಅನೇಕ ನಮ್ಮ ಬೈರಕೂರು ಪಂಚಾಯತಿ ಅಧ್ಯಕ್ಷರು ಅಶೋಕ್, ನಮ್ಮ ಶಂಕರಣ್ಣ, ನಮ್ಮ ಭೀಮಾಪುರ ಶೀನಣ್ಣ ಆಗಿರ್ಬೋದು, ಮತ್ತೆ ನಮ್ಮ ಹನುಮನಹಳ್ಳಿ ಶಂಕರಣ್ಣ, ಮತ್ತೆ ನಮ್ಮ ಮಾಜಿ ಟಿ ಪಿ ಎಸ್ ಕೃಷ್ಣಪ್ಪ, ನಮ್ಮ ಕಮದಟ್ಟಿ ಅಧ್ಯಕ್ಷರು ಮುರಳಿ, ಇನ್ನು ಸುಮಾರು ಜನ ನಮ್ಮ ಕೊಮರಳ್ಳಿ ಮಂಜು ಅವರು ಸಹ ಮೊನ್ನೆ ಒಂಥರ ನಮ್ಮ ಚುನಾವಣೆಯಲ್ಲಿ ಅವರ ಒಂದು ಸಾಧನೆ ಜಾಸ್ತಿ. ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇದು ನನಗೆ ಮೊಟ್ಟ ಮೊದಲ ಈ ಕುಬೇರನ ಮೂಲೆ ಅಂತ ಹೇಳ್ತಾರಲ್ಲ, ಮೊಟ್ಟ ಮೊದಲ ಗುದ್ದಲಿ ಪೂಜೆ. ಇದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನ್ನ ಇದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಬಹುಶಃ ಏನು ಈ ಕಡೆ ಈ ಭಾಗದ ಎಲ್ಲ ನಮ್ಮ ಅಧ್ಯಕ್ಷರುಗಳು, ಸುಮಾರು ಕಾರ್ಯದರ್ಶಿಗಳು ಕೆಲವ್ರನ್ನ ಬಿಟ್ರೆ ಎಲ್ಲರೂ ಏನು ನನ್ನ ಸಹಕಾರ ಕೊಟ್ಟು, ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರ ಅತ್ಯಮೂಲ್ಯವಾದದ್ದು. ನಮ್ಮ ರಘುಪತಿ ರೆಡ್ಡಿ ಆಗಿರ್ಬೋದು, ಈ ಭಾಗದ ನಾಯಕರೆಲ್ಲರೂ ಸಹ ನನಗೆ ಈ ಒಂದು ಜಯಶೀಲರಾಗಬೇಕಂದ್ರೆ ಅವರ ಒಂದು ಆಶೀರ್ವಾದ ತುಂಬಾನೇ ಮುಖ್ಯ. ಅವರು ಅರ್ಧ ರಾತ್ರಿಯಲ್ಲಿ ಬಂದ್ರೆ, ಅರ್ಧ ರಾತ್ರಿಯಲ್ಲಿ ಬಂದ್ರೆ ಅವರ ಒಂದು ಕೆಲಸ ಕಷ್ಟಗಳಿಗೆ ಡೈರಿ ವಿಚಾರವರಾಗ್ಬೋದು, ಬೇರೆ ಯಾವುದೇ ಒಂದು ವಿಚಾರದಲ್ಲಿ ಆಗ್ಬೋದು, ಮಾಡುವಂತ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಪಾಪ ಈ ಕಾಂಗ್ರೆಸ್ನವರು ಮಾಡಿ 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 ತಾವೆಲ್ಲ ನೋಡ್ತಾ ಇದ್ದೀರಿ, ಗ್ಯಾರಂಟಿ ಗ್ಯಾರಂಟಿಗಳಿಂದ ಹೇಳ್ಬಿಟ್ಟು ಗ್ಯಾರಂಟಿಗಳಿಂದ ಗ್ಯಾರಂಟಿಗಳಿಂದ ಸರ್ವನಾಶ ಮಾಡಿಬಿಟ್ಟಿದ್ದಾರೆ ನಮ್ಮ ರಾಜ್ಯನ. ಹತ್ತು ಹದಿನೈದು ವರ್ಷಗಳ ಹಿಂದಕ್ಕೆ ಹೋಗ್ಬಿಟ್ಟಿದೆ. ಬರೀ ಗ್ಯಾರಂಟಿಗಳು ಮಾತ್ರ ಹೇಳ್ಕೊಂಡು ಅವ್ರು ಲೂಟಿ ಮಾಡ್ತಾ ಇದ್ದಾರೆ. ಬಹುಶಃ ಇದು ನಾನು ಹೇಳ್ತಾ ಇರೋದಲ್ಲ, ಸರ್ವೇ ಸಾಮಾನ್ಯವಾಗಿ ಪಬ್ಲಿಕ್ ಜನ ಹೇಳ್ತಾ ಇದ್ದಾರೆ ಇವತ್ತಿನ ದಿನ. ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ. ಸುಮಾರು ಜನ ಶಾಸಕರು ಇವತ್ತಿನ ದಿನ ನೋಡ್ರಿ, ಈಗ ನಾ ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ, ನೆಕ್ಸ್ಟ್ ಎಲೆಕ್ಷನ್ ಬಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೀಟು ಇಡೀ ರಾಜ್ಯಕ್ಕೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹುಶಃ ತಾವೆಲ್ಲನೂ ಅರ್ಥಕೋಬೇಕಾಗ್ತದೆ. ಜನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಪಾಠ ಕಲಿಸಿದ್ರೆ ಈ ಒಂದು ರಾಜ್ಯ ಉಳಿಲಿಕ್ಕೆ ಸಾಧ್ಯ. ಬಹುಶಃ ಏನಾದ್ರೂ ಅಪ್ಪಿ ತಪ್ಪಿ ಅವ್ರ ಕೈ ಹೋಯ್ತು ಅಂತಂದ್ರೆ ದೇವ್ರ ಸತ್ಯವಾಗ್ಲೂ ಹೇಳ್ತೀನಿ, ಈ ರಾಜ್ಯ ಮುಗ್ದಂಗೆನೆ. ತಾವೆಲ್ಲರೂ ಒಂದು ಒಂದೇ ಒಳ್ಳೆಯ ಒಂದು ನಿರ್ಧಾರ ತಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರ್ತವೆ. ಬಹುಶಃ ತಮ್ಮೆಲ್ಲರ ಒಂದು ಆಶೀರ್ವಾದ ಇದ್ದೇ ಇರ್ತದೆ. ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ ಸುದೀರ್ಘವಾಗಿ. ಏನು ಇವತ್ತಿನ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.